Sindoor two point O ಪಾಕಿಸ್ತಾನದ ದಾಳಿಗೆ ತಕ್ಕ ಪ್ರತ್ಯುತ್ತರ ಭಾರತದಿಂದ ಈಗಾಗಲೇ ನೀಡಲಾಗ್ತಾ ಇದೆ. ನಿನ್ನೆ ರಾತ್ರಿಯೇ ಪಾಕಿಸ್ತಾನದ ಪ್ರಮುಖ ನಗರಗಳಲ್ಲಿ ದಾಳಿ ಮಾಡೋದರ ಮೂಲಕ ಇಡೀ ರಾತ್ರಿ ಪಾಕಿಸ್ತಾನದ ನಿದ್ದೆಗೆಡಿಸಿದೆ ಭಾರತ. ಇದು ಮತ್ತೊಂದು ಹಂತಕ್ಕೆ ಎಸ್ಕಲೇಟ್ ಆಗಿದೆ. ನಿವೃತ್ತ ಏರ್ ಕಮಾಂಡರ್ ಸಿ ಎಸ್ ಹವಾಲ್ದಾರ್ ನಮ್ಮನ್ನ ಆಗ್ಲೇ ಜಾಯ್ನ್ ಆಗಿದ್ರು. ಇದರ ಜೊತೆ ಜೊತೆಗೆ ಹಾಸನದಿಂದ ನಿವೃತ್ತ ಕರ್ನಲ್ ನಟೇಶ್ ಅವರು ನಮ್ಮ ಜೊತೆ ಇದ್ದಾರೆ. ಹಾಗೆ ನಿವೃತ್ತ ಗ್ರೂಪ್ ಕ್ಯಾಪ್ಟನ್ ಜಾನಕಿರಾಮ್ ಅವರು ಕೂಡ ನಮ್ಮೊಂದಿಗೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಟೇಶ್, ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ, ಜಾನಕಿರಾಮ್ ಅವರಿಗೆ ಹಾಗೆ ನಟೇಶ್ ಅವರಿಗೆ.
ನಮಸ್ತೆ.
ನಟೇಶ್ ಅವರೇ, ನಿನ್ನೆ ನಾವು ಮಾತನಾಡಿದ್ವಿ, ನಿನ್ನೆ ಭಾರತ ತೆಗೆದುಕೊಳ್ಳಬೇಕಾದ ಕ್ರಮ ಮತ್ತು ಪಾಕಿಸ್ತಾನ ಬುದ್ಧಿ ಕಲಿಯಲ್ಲ ಅನ್ನೋದನ್ನ ನಿನ್ನೆಯ ಚರ್ಚಾ ಕಾರ್ಯಕ್ರಮದಲ್ಲಿ ನಾವು ಮಾತನಾಡಿದ್ವಿ. ಆಸ್ ಎಕ್ಸ್ಪೆಕ್ಟೆಡ್ ಪಾಕಿಸ್ತಾನದಿಂದ ಹಿಂಗಿದ್ದೇ ಒಂದು ನಿರೀಕ್ಷೆ ಭಾರತಕ್ಕಿತ್ತು and Bharat is well prepared.
ಆ, ಈಗ ಈಗ ನೆ- ಆ, ನೀವು ನೋಡಿರ್ಬೋದು, pakistan ಅಟ್ಯಾಕ್ ಮಾಡಿದ್ಮೇಲೆ ಏರ್ ಡಿಫೆನ್ಸ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ. ಅವ್ರದ್ದು ಮಿಸೈಲ್ ಆಗಲಿ, ಡ್ರೋನ್ ಆಗಲಿ, ಎಂಟೈರ್ ಇದನ್ನ ಡಿಸ್ಟ್ರಾಯ್ ಮಾಡಿ ಹಾಕಿದೆ. I think we were well prepared before also.
ಆದ್ರೆ pakistan ಈ ಬಾರಿ ಅನುಸರಿಸ್ತಾ ಇರೋದು ಹಮಾಸ್ ಮಾದರಿಯ ದಾಳಿಯನ್ನ. ನೀವು ಪೆಹಲ್ಗಾಮ್ನ ಅಟ್ಯಾಕ್ ನೀವು ನೋಡಿದ್ರು ಕೂಡ ಹಮಾಸ್ ಯಾವ ರೀತಿ ಇಸ್ರೇಲ್ ನಾಗರಿಕರ ಮೇಲೆ ಅಟ್ಯಾಕ್ ಮಾಡಿತ್ತು, ಅದೇ ರೀತಿಯ ಅಟ್ಯಾಕ್ ಅನ್ನ ಮಾಡಿತ್ತು. ಅದಾದ ನಂತರ ಈಗ ಸೇನೆಯ ಮೇಲೆ ಯಾವ ರೀತಿ ದಾಳಿ ನಡೆಸಿದೆ, ನಾಗರಿಕರ ಮೇಲೆ ಯಾವ ರೀತಿ ದಾಳಿ ನಡೆಸಿದೆ. ನಾವು ಎರಡ್ ಸಾವಿರದ ಇಪ್ಪತ್ತ ಮೂರರ ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಕಾದಾಟದ ದಿನಗಳನ್ನ ನೆನಪಿಸ್ಕೊಳ್ಳೋದಾದ್ರೆ ಸೇಮ್ ಇದೇ ರೀತಿ ನೂರಾರು ಮಿಸೈಲ್ಗಳನ್ನ ಏಕಕಾಲಕ್ಕೆ ದಾಳಿ ಮಾಡೋದರ ಮೂಲಕ ಅಟ್ಯಾಕ್ ಮಾಡಿತ್ತು ಹಮಾಸ್. ಸೇಮ್ ಟೆಕ್ನಿಕ್ ಅನ್ನ ಇಲ್ಲಿ ಬಳಸಲಾಗ್ತಾ ಇದೆ.
ಇದರಲ್ಲಿ ಏನಂದ್ರೆ, ಈಗ ನೀವು ನೋಡ್ಬೇಕು, ಮೊದಲು ಬಲೂಚಿಸ್ತಾನಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಅವ್ರಿಗೆ ಡೆಪ್ತ್ ಅಲ್ಲಿ ಡಿಫೆನ್ಸ್ ಖಾಲಿ ಬಿಡಕ್ಕೆ ಈಗ ಆಗಲ್ಲ ಅದನ್ನ.
ಹ್ಮ್
So around nineteen seventy one sixty five ಅಲ್ಲಿ ಏನಾಗಿತ್ತು, ಬಲೂಚಿಸ್ತಾನ್, ಅಫ್ಘಾನಿಸ್ತಾನ್ ಅವರ ಪಾಠ ಪಾಠ ಅವರ ಏರಿಯಾದಲ್ಲೇ ಇರೋದ್ರಿಂದ ಎಂಟೈರ್ ಫೋರ್ಸ್ ಅನ್ನ ಫಾರ್ವರ್ಡ್ ಏರಿಯಾಗೆ ಕಳಿಸ್ಬೋದಿತ್ತು. ಈಗ ಅದು ಆಗಲ್ಲ, ಯಾಕೆಂದ್ರೆ ಬಲೂಚಿಸ್ತಾನಲ್ಲಿ ಅವ್ರದೇ ಪ್ರಾಬ್ಲಮ್ ಇದೆ, ಸಿಂಧಲ್ಲಿ ಅವ್ರದೇ ಪ್ರಾಬ್ಲಮ್ ಇದೆ, ಅಫ್ಘಾನಿಸ್ತಾನಲ್ಲಿ ಅವ್ರದೇ ಪ್ರಾಬ್ಲಮ್ ಇದೆ. So instead of conventional warfare going for missile attack or terrorism, it is easy for them, madam.
Right. Janakiram ಅವರೇ, ಒಂದು ಕಡೆ ಬಲೂಚ್ನಲ್ಲೂ ಕೂಡ pakistan ದಾಳಿಯನ್ನ ಎದುರಿಸ್ತಾ ಇದೆ, ಮತ್ತೊಂದು ಕಡೆ ಭಾರತ ಸುತ್ತುವರಿತಾ ಇದೆ, ನೌಕಾಸೇನೆ ಸುತ್ತುವರಿತಾ ಇದೆ, ವಾಯುಸೇನೆಯ ಮೂಲಕ ಅಟ್ಯಾಕ್ಗಳು ನಡೀತಾ ಇವೆ. ವಾಪಸ್ ಬರ್ತೀನಿ, ನಿಮ್ ಜೊತೆ ಮಾತನಾಡ್ತೀನಿ. ಚಂಡೀಗಢದಲ್ಲಿ ಮತ್ತೆ ಮೊಳಗಿದ ಸೈರನ್, ಎಲ್ಲರೂ ಅಲರ್ಟ್ ಆಗುವಂತೆ ಸೂಚನೆ ನೀಡಲಾಗ್ತಾ ಇದೆ. ಪಾಕ್ ದಾಳಿ ಭೀತಿಯ ಮಧ್ಯೆ ಎಚ್ಚರಿಕೆಯಿಂದ ಇರೋದಕ್ಕೆ ಸೂಚನೆ ನೀಡಲಾಗ್ತಾ ಇದೆ. ಚಂಡೀಗಢದಲ್ಲಿ ಮತ್ತೊಂದು ಸಲ ಸೈರನ್ ಮೊಳಗಿದೆ.
ಎಲ್ಲರೂ ಅಲರ್ಟ್ ಆಗಿರಿ ಅಂತ ಸೂಚನೆ ನೀಡಲಾಗಿದೆ. ಜಾನಕಿರಾಮ್ ಅವರು ನಮ್ಮ ಜೊತೆ ಲೈವ್ ನಲ್ಲಿದ್ದಾರೆ. ಜಾನಕಿರಾಮ್ ಅವರೇ, ಒಂದು ಕಡೆ ಬಲೂಚ್ನಲ್ಲೂ ಕೂಡ ಪಾಕಿಸ್ತಾನ ದಾಳಿ ಎದುರಿಸ್ತಾ ಇದೆ, ಮತ್ತೊಂದು ಕಡೆ ಭಾರತ ಈಗ ಸುತ್ತುವರಿತಾ ಇದೆ. ನೌಕಾಸೇನೆ ನಿನ್ನೆ ರಾತ್ರಿ ಇಡೀ ಕರಾಚಿಯ ಮೇಲೆ ದಾಳಿ ನಡೆಸಿ ಹಲವು ಭಾಗಗಳನ್ನ ಧ್ವಂಸ ಮಾಡಿದೆ. ಮತ್ತೊಂದು ಕಡೆ ನಮ್ಮ ಮಿಸೈಲ್ಗಳು, ನಮ್ಮ ಡ್ರೋನ್ಗಳು ಪಾಕಿಸ್ತಾನದ ನಗರಗಳಿಗೆ ಹಾನಿ ಮಾಡಿದೆ. ಪಾಕಿಸ್ತಾನ ಈಗ ಸಂದಿಗ್ಧ ಪರಿಸ್ಥಿತಿಯಲ್ಲಿದೆ. ಈ ಹಿಂದಿನ ಪಾಕಿಸ್ತಾನಕ್ಕೂ ಈಗಿನ ಪಾಕಿಸ್ತಾನಕ್ಕೂ, ಪಾಕಿಸ್ತಾನದ ಸುತ್ತ ಯಾರು ನಿಂತಿಲ್ಲ, ಪಾಕಿಸ್ತಾನದ ಜೊತೆಗೆ ನಾವಿದ್ದೀವಿ ಅಂತ ಕೇವಲ ಟರ್ಕಿ ಮತ್ತು ಚೀನಾವನ್ನ ಹೊರತುಪಡಿಸಿದ್ರೆ ಪಾಕಿಸ್ತಾನದ ಇವತ್ತಿನ ಸ್ಥಿತಿ ಹೇಗಿದೆ ಅಂತೀರಿ?
ಆಕ್ಚುಲಿ ಇದು ಭಾರತ ಸರ್ಕಾರ ಸೈನ್ಯಕ್ಕೆ ಫುಲ್ ಫ್ರೀಡಮ್ ಕೊಟ್ಟಿದೆ. ಆದ್ರೆ ಇದು ಇದುವರೆಗೂ ನೀವು ಒಂದು ಅಟ್ಯಾಕ್ ಮಾಡಿದ್ರೆ ನಾವು ಒಂದು ಅಟ್ಯಾಕ್ ಮಾಡ್ತೀವಿ, ನೀವು ಒಂದು ಕಪಾಳಕ್ಕೆ ಹೊಡೆದ್ರೆ ನಾವೊಂದು ಹೊಡಿತೀವಿ ಅನ್ನೋ ಸ್ಥಿತಿನಲ್ಲಿ ಇದೆ. ಇದು ಹೈ ಟೈಮ್ ಭಾರತ ಸರ್ಕಾರ ಒಂದು ಪೊಲಿಟಿಕಲ್ ಏಮ್ ಅನ್ನ ಡಿಫೆನ್ಸ್ ಸರ್ವಿಸಸ್ ಕೊಡಬೇಕು. What is the political aim? ಇದರ ಉದ್ದೇಶ ಏನು, ಈ ಯುದ್ಧದ ಉದ್ದೇಶ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಕೊಟ್ಟಾಗ ಸೈನ್ಯ ಅಫೆನ್ಸಿವ್ ಆಕ್ಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಮತ್ತು ಅಫೆನ್ಸಿವ್ ಆಕ್ಷನ್ ಇಲ್ಲದೆ ಈ ಯುದ್ಧ ನಿರ್ಣಾಯಕ ಹಂತವನ್ನ ತಲುಪಲ್ಲ. ಡಿಫೆನ್ಸಿವ್ ಪೋಸ್ಚರ್ ಇಂದ ಎಂದು ಯಾವ ಯುದ್ಧವನ್ನು ಗೆಲ್ಲೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಇದುವರೆಗೂ ನನಗನ್ಸಿರೋದು the attack strike ಕೋರ್ಗಳು ತಮ್ಮ ಬೂಟನ್ನ ಪಾಕಿಸ್ತಾನದ ನೆಲದಲ್ಲಿ ಇಟ್ಟಿದೆಯೋ ಇಲ್ಲೋ ನಮಗೆ ಕ್ಲಿಯರ್ ಆಗಿ ಗೊತ್ತಿಲ್ಲ. ಸ್ಟ್ರೈಕ್ ಕೋರಿಗೆ ಒಂದು ಪೊಲಿಟಿಕಲ್ ಏಮ್ ಕೊಟ್ಟು, ನನ್ನ ಪ್ರಕಾರ ಪೊಲಿಟಿಕಲ್ ಏಮ್ ಒಂದು, ಪಾಕಿಸ್ತಾನದ ನ್ಯೂಕ್ಲಿಯರ್ ಆರ್ಸೆನಲ್ ಅನ್ನ ಪ್ರಪಂಚದ ಶಾಂತಿಗೋಸ್ಕರ ನಾಶ ಮಾಡಬೇಕು, ದಟ್ ಅದು ಮೊದಲನೆಯ ಏಮ್ ಇರಬೇಕು. ಎರಡನೆಯ ಏಮು, ನಾವು ನಮ್ಮ ಜೆನ್ಯೂನ್ ಏನು ರೈಟ್ ಇದೆ, ನಮ್ಮ ಕಳೆದು ಹೋದ ಭಾಗವನ್ನ ನಾವು ವಾಪಸ್ ಪಡಿಬೇಕು. ಈ ಎರಡು ಪೊಲಿಟಿಕಲ್ ಏಮ್ ಅನ್ನ ಕ್ಲಿಯರ್ ಕಟ್ ಆಗಿ ಡಿಫೆನ್ಸ್ ಸರ್ವಿಸಸ್ ಕೊಟ್ರೆ ಆವಾಗ ಅವರು ಪ್ಲಾನ್ ಮಾಡೋದಕ್ಕೆ, ಅಫೆನ್ಸಿವ್ ಆಕ್ಷನ್ ಪ್ಲಾನ್ ಮಾಡೋದಕ್ಕೆ ಅತ್ಯಂತ ಸಮರ್ಪಕವಾಗುತ್ತೆ. ಭಾರತ ಸರ್ಕಾರ ಇದನ್ನು ಮಾಡತ್ತೆ ಅಥವಾ ಮಾಡಿರಬಹುದು ಅಂತ ನಾನು ಅನ್ಕೊಂಡಿದ್ದೀನಿ. ಇದು ಅತ್ಯಂತ ಸೂಕ್ತ ಸಮಯ. ನಮ್ಮ ಡಿಫೆನ್ಸಿವ್ ಪೋಸ್ಚರ್ ಏನಿದೆ ಅಥವಾ ನಾವು ಮಿಲಿಟರಿ ಇನ್ಸ್ಟಲೇಷನ್ ಅನ್ನ ಮತ್ತು ಪಾಕಿಸ್ತಾನದ ಟೆರರಿಸ್ಟ್ ಬೇಸ್ ಅನ್ನ ಅಟ್ಯಾಕ್ ಮಾಡೋದು, ಇದರ ಅವರ ಪ್ಲಾನರ್ಸ್ ಮತ್ತು ಸಪೋರ್ಟರ್ಸ್ ಏನಿದೆ ಪಾಕಿಸ್ತಾನ ಸೈನ್ಯದ, ಅದನ್ನ ಕ್ಲಿಯರ್ ಕಟ್ ಆಗಿ ಡಿಕ್ಲೇರ್ ಮಾಡೋದಕ್ಕೆ ಹಿಂಜರಿಬಾರದು. ಭಾರತ ಒಂದು ಪೊಲಿಟಿಕಲ್ ಏಮ್ ಅನ್ನ ಪ್ರಪಂಚದ ಎದುರಿಗೆ ಕ್ಲಿಯರ್ ಕಟ್ ಆಗಿ ಕೊಟ್ಟು ಸೈನ್ಯಕ್ಕೆ ಒಂದು ಉದ್ದೇಶ, ನಿಗದಿತ ಉದ್ದೇಶ ಕೊಡಬೇಕು. ಇದು high time strike corps Pakistan Pakistan enter ಆಗಬೇಕು. ಮತ್ತು ಅದಷ್ಟೇ ಅಲ್ಲದೆ ಹೆಲಿಬೋರ್ನ್ ಆಪರೇಷನ್ ಮಾಡಿ ನಮ್ಮ ಆಕ್ರಮಿತ ಕಾಶ್ಮೀರದಲ್ಲಿರೋ ಗಿಲ್ಗಿಟ್ ಮತ್ತು ಸ್ಕರ್ದು ಏರ್ಫೀಲ್ಡ್ಗಳನ್ನ ನಮ್ಮ ವಶಕ್ಕೆ ಪಡಿಬೇಕು. ಈ ಏರ್ಫೀಲ್ಡ್ಗಳ ರಕ್ಷಣೆ ಜಾಸ್ತಿ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಇಲ್ಲ. ಹಾಗಾಗಿ ಹೆಲಿಬೋರ್ನ್ ಆಪರೇಷನ್ ಇಂದ ಈ ಎರಡು ಆಕ್ರಮಿತ ಕಾಶ್ಮೀರದಲ್ಲಿರೋ ವಿಮಾನ ನಿಲ್ದಾಣಗಳನ್ನ ವಶಕ್ಕೆ ಪಡೆದು ನಾವು ಡಿಕ್ಲೇರ್ ಮಾಡಬೇಕು. ಇದು ಈಗಾಗಲೇ ಮಾಡಿರಬಹುದು ಅಥವಾ ಭಾರತ ಸರ್ಕಾರ ಮುಂದೆ ಮಾಡ ಮಾಡಬಹುದು. ಆದ್ರೆ ಇದು high time. Strike corps enter ಆಗೋದಕ್ಕೆ ಹೆಸಿಟೇಟ್ ಮಾಡಬಾರ್ದು ಮತ್ತು ನಮ್ಮ ಉದ್ದೇಶವನ್ನ ಕ್ಲಿಯರ್ ಕಟ್ ಆಗಿ ಡಿಕ್ಲೇರ್ ಮಾಡೋದಕ್ಕೆ ಇನ್ನೂ ಹೆಸಿಟೇಟ್ ಮಾಡಬಾರ್ದು. ಹಿಂದೆ ನಮ್ಮ ಅರ್ಜುನ ಹಿಂದೆ ಅಭಿಮನ್ಯು ಹತ್ಯೆ ಆಗೋದಕ್ಕೆ ಕಾಯಬಾರ್ದು, ಅಟ್ಯಾಕ್ ಮಾಡೋದಕ್ಕೆ.
ರೈಟ್
ಅರ್ಜುನ ಯಾರನ್ನೂ ಕೊಲ್ಲೋದಕ್ಕೂ ಒಪ್ಪಿರ್ಲಿಲ್ಲ. ಅಭಿಮನ್ಯು ಹತ್ಯೆಯಾದಾಗ ಆವಾಗ ಆ ರೀತಿ ನಾವು ಅಭಿಮನ್ಯುವಿನ ಮಾರಣಾಂತಿಕ ಹತ್ಯೆಯನ್ನ ಭಾರತ ಸರ್ಕಾರ ಕಾಯ್ತಾ ಕೂಡಬಾರ್ದು.
okay right sir.
Offensive is the must.
Yes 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 ವಾಪಸ್ ಬರ್ತೀನಿ. ವಾಯುಸೇನೆಯ ಸ್ಕ್ವಾಡ್ರನ್ ಲೀಡರ್ ಭಾಸ್ಕರ್ ಅವರು ನಮ್ಮೊಂದಿಗೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಭಾಸ್ಕರ್ ಅವರೇ, ಈ ಹಿಂದೆ ಸೇನಾ ನೆಲೆಗಳ ಸೇನಾ ತುಕಡಿಗಳಲ್ಲಿ ಭೂಸೇನೆ ಅತಿ ಹೆಚ್ಚು ಭಾಗಿಯಾಗ್ತಾ ಇತ್ತು. ಈಗಿನ ಬದಲಾದ ಸನ್ನಿವೇಶ ಟೆಕ್ನಾಲಜಿಯಲ್ಲಿ ವಾಯುಸೇನೆ, ಅದರಲ್ಲೂ ಸ್ಪೆಷಲಿ ಮಿಸೈಲ್ಸ್ ಮತ್ತು ಡ್ರೋನ್ ಪಾತ್ರ ಬಹಳ ದೊಡ್ಡದಿದೆ. ಹಾಗೂ ಭಾರತ ಮತ್ತು ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ಗಳ ಪವರ್ಗಳು ಡೆಮಾನ್ಸ್ಟ್ರೇಟ್ ಆಗಿವೆ. ಈಗಾಗಲೇ ಭಾರತದ ಭಾರತದ ದಾಳಿಗೆ ಪಾಕ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಎಷ್ಟು ಕಳಪೆ ಅನ್ನೋದು ಎಕ್ಸ್ಪೋಸ್ ಆಗಿದೆ. ನಿನ್ನೆ ರಾತ್ರಿಯ ಪಾಕ್ನ ಮಿಸೈಲ್ಗಳ ದಾಳಿಯಿಂದ ಭಾರತದ ಡಿಫೆನ್ಸ್ ಸಿಸ್ಟಮ್ನ ಪವರ್ ಏನು ಅನ್ನೋದು ಗೊತ್ತಾಗಿದೆ.
ಹೌದು, ಈಗ ನಮ್ಮಲ್ಲಿರೋ ಏರ್ ಡಿಫೆನ್ಸ್ ಸಿಸ್ಟಮ್ ಎಷ್ಟು ಸ್ಟ್ರಾಂಗ್ ಇದೆ ಅಂತ ನಿನ್ನೆ ಎಲ್ಲ ಇಡೀ ದೇಶಕ್ಕೆಲ್ಲ, ಇಡೀ ಪ್ರಪಂಚಕ್ಕೆ ತಿಳಿದೋಗ್ಬಿಟ್ಟಿದೆ. ಈ ಒಂದು ಕ ಮುಖ್ಯವಾದ ಒಂದು ಇದು ಇಟ್ಕೊಂಡ್ಬಿಟ್ಟು ನಾವು ಇನ್ನು ನಿನ್ನೆ ಸಂಜೆವರೆಗೂ ನಾನು ಹೇಳ್ತಿದ್ದಿದ್ದು ಇನ್ನೂ ಸ್ವಲ್ಪ ನಾವು ಹೋಲ್ಡ್ ಮಾಡಬೇಕು, ಹೋಲ್ಡ್ ಮಾಡಬೇಕು. ಈಗ ಈಗ ಅವ್ರು ಮಾಡ್ತಿರೋದೆಲ್ಲ ನೋಡಿದರೆ we have to go out on a all out war.
Hmm
ಯಾಕಂದರೆ ನಮ್ಮ ಡಿಫೆನ್ಸು ಚೆನ್ನಾಗಿದೆ, ನಮ್ಮ ಮುಖ್ಯವಾದ ನೆಲೆಗಳನ್ನು ನಾವು ಕಾಪಾಡ್ಕೊಳ್ಳೋ ಶಕ್ತಿ ನಾವು ತೋರಿಸಿದ್ದೀವಿ.
sir, is it started? ಆಲ್ ಔಟ್ ವಾರ್ ಶುರು ಆಗಿದೆ ಅಂತ ಅನ್ನಿಸ್ತಿದ್ಯಾ ನಿಮಗೆ?
ಆಲ್ ಔಟ್ ವಾರ್ ಇನ್ನೂ ಆಗಿಲ್ಲ. It is just at the edge. Toss toss ನಡೆದಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಮ್ಯಾಚ್ ನಿಲ್ಸಿದೀವಲ್ಲ, ಈಗ ನಾವು ಇದನ್ನೇ ಮ್ಯಾಚ್ ಅಂತ ಇಟ್ಕೊಳ್ಳೋಣ. ಟಾಸ್ ಆಗಿದೆ, ಟಾಸ್ ನಾವು ಗೆದ್ದಿದ್ದೀವಿ, ಈಗ ನಾವು ಸ್ಟ್ರೈಕ್ ಮಾಡಬೇಕು. ಅವ್ರು ಸುಮ್ಮನೆ ಕುಣಿತಾ ಇದ್ದಾರೆ, ಆದರೆ ನಾವು ಅದನ್ನು ಈ ಕ್ಷಣನ ಉಪಯೋಗಿಸ್ಕೊಂಡು ಇನ್ನು ಶುರು ಮಾಡೋ ಪರಿಸ್ಥಿತಿ ಬಂದಿದೆ, ಮಾಡಲೇಬೇಕು ಅಂತ ನಮಗೂ ಈಗ ಅನಿಸ್ತಾ ಇದೆ. ಅದೇ ನಿನ್ನೆ ಸಂಜೆಗೂ ಇವತ್ತಿಗೂ ಬರೀ ಒಂದು ಹನ್ನೆರಡು ತಾಸಿನಲ್ಲಿ ನಮ್ಮ ಬ ಏನು ಅನಿಸಿಕೆನೇ ಬದಲಾವಣೆ ಆಗಿದೆ. ಇಷ್ಟು ನೋಡಿದ ಮೇಲೆ ಅವರು ಸಾಕಷ್ಟು ಮಾಡಿದ್ದಾರೆ. ಹೀಗಾಗಿ ತಪ್ಪಿನಿಂದ ಅವರು ಅಥವಾ ಅಮೇರಿಕ ಪ್ರೆಷರಿಂದನೂ ಅವ್ರು ಬಂದ್ಬಿಟ್ಟು ನಮ್ಮ ಕಾಲು ಹಿಡಿದ್ರು ನಾವು ನಿಲ್ಲಿಸಬಾರ್ದು. ಈ ಒಂದು ಸಂದರ್ಭ ಐವತ್ತು ವರ್ಷಕ್ಕೊಂದ್ಸಾರಿ ಬರೋದು ಅಂತ ಹೇಳ್ಬೋದು. ಈ ಸಂದರ್ಭ ನಾವು ಉಪಯೋಗಿಸ್ಕೊಂಡ್ಬಿಟ್ಟು ಈ ಒಂದು ಪ್ರಾಬ್ಲಮ್ ಆಗಿರೋದಕ್ಕೆ ಫೈನಲ್ ಆಗಿ ಒಂದು ಇತಿ ಹೇಳಬೇಕಾಗುತ್ತೆ ಅನಿಸುತ್ತೆ. ಯಾಕಂದರೆ ಇನ್ನೂ ಶುರು ಆಗಿಲ್ಲ, ಆಗುತ್ತೆ ಆಗುತ್ತೆ ಅಂದ್ಕೊಂಡಿದ್ದೀವಿ, ಆಗಲೇಬೇಕು ಅಂತಲೂ ನಮಗೆ ಅನ್ನಿಸ್ತಾ ಇದೆ. ನಾವು ಏನೇ ಕಷ್ಟ ಆದರೂ ಕಷ್ಟ ಏನು ಇಲ್ಲ ನಮಗೆ, ಸ್ವಲ್ಪ ಬಲಿದಾನಗಳಾಗ್ತವೆ, ಬಟ್ ಅದು that's part of the you know war game. But ಈಗ ಒಂದು ಪರಿಸ್ಥಿತಿ ಹೇಗೆ ಉದ್ಭವ ಆಗಿದೆಯೋ ಇದನ್ನು ನಾವು ಬಳಸ್ಕೊಂಡ್ಬಿಟ್ಟು ಈ ಪಾಕಿಸ್ತಾನದ ಒಂದು ತಲೆನೋವು ಅಂತ ಇದೆಯಲ್ಲ, ಅದನ್ನು ಕೊನೆಗೆ ಮುಗಿಸ್ಬೋದು. ಈಗ ಸದ್ಯಕ್ಕೆ ವಾರ್ ಶುರು ಅಂತ ಹೇಳೋಕ್ಕಾಗಲ್ಲ, but it's at the edge. ನಾವು I think we have to D.
Right right ವಾಪಸ್ ಬರ್ತೀನಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.